ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್, ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನಿಮ್ಮದು ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು ಬ್ಯಾಂಗ್ಳೂರ್ Chickpet Rajatha Complex ಬರ್ತದೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On channel ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು Chickpet ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ಜೊತೆಗೆ ರೋಡ್ ದುಕ್ಕು ಕರೆಡ್ತಾರೆ. ಜೊತೆಗೆ ನಮ್ಮ Rajatha Complex ಎಂಟ್ರಿ ಆಗಿ ಆ ಮೆಟ್ಲತ್ತ ಸ್ಪಾಟಲ್ಲಂತೂ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ಮೆಟ್ಲು ಸ್ಪಾಟಲ್ಲಿ ನಮ್ಮ ಶಾಪ್ ಬರಲ್ಲ, ಮೆಟ್ಲತ್ತಿ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಸ್ಟೆಪ್ ತೊಗೊಂಡ್ರೆ ನಮ್ಮ ಬೋರ್ಡ್ ಹಾಕಿರ್ತೀವಿ ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಇನ್ನೂ ಕನ್ಫ್ಯೂಷನ್ ಆಯ್ತಾ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳಿಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋದು. ನಮ್ಮಲ್ಲಿ ನಿಮಗೆ 250 ರೂಪಾಯಿಂದ ಸ್ಟಾರ್ಟ್ ಆದರೆ 60,000 ರೂಪಾಯಿವರೆಗೂ ಎಲ್ಲ ವಿಧವಾದ ಸಾರಿ ಸಿಕ್ಕತ್ತೆ. ಜೊತೆಗೆ ನಮ್ಮಲ್ಲಿ ನಿಮಗೆ ಬ್ಲೌಸ್ ಸ್ಟಿಚಿಂಗು, ಗೌನ್ ಸ್ಟಿಚಿಂಗು, ಆರಿ ವರ್ಕ್ಸ್ ಇದನ್ನು ಕೂಡ ನಾವು ನಿಮಗೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋದು. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ 1000 ರೂಪಾಯಿಂದ 2000 ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀನಿ, ನೋಡೋಣ ಬನ್ನಿ.
ಓಕೆ, ಅದೇ sir.
ಎಷ್ಟಕ್ಕೆ MN okay colour ಇದೆ ಕಲರ್ ಲ್ಯಾವೆಂಡ್ರಾ ಮೇಡಮ್.
ಎಸ್,
ನೋಡಿ, ಈ ಸಲ ನಾನು ನಿಮಗೆ ಲ್ಯಾವೆಂಡರ್ ಕಲರಿಂದ ಸ್ಟಾರ್ಟ್ ಮಾಡ್ತೀನಿ. ಇದ್ರ ಬೆಲೆ ಬಂದು ನಿಮಗೆ ಮೇಡಮ್ 1200 ರುಪೀಸಿಂದ ಸ್ಟಾರ್ಟ್ ಆಗುತ್ತೆ.
okay, ಸೂಪರ್ ಸರ್.
ಸಖತ್ತಿದೆ ಮೇಡಮ್ ಸಾರಿ ಮಾತ್ರ ಇದು.
ಹಾಂ ಹಾಂ
ಈ ಕಲರ್ ಆಗ್ಬೋದು, ಕಾಂಟ್ರಾಸ್ಟ್ ಆಗ್ಬೋದು, ಡಿಸೈನ್ ಆಗ್ಬೋದು, ಜೊತೆಗೆ ಕಲರ್ಸ್ಗಳು ಕೂಡ ಅಷ್ಟೇ ನಿಮಗೆ.
ಸರ್, ಶುಭಲಕ್ಷ್ಮಿ ಸಿಲ್ಕ್ಸಲ್ಲಿ ಯಾವ ಥರ ಎಲ್ಲ ಶಾಪಿಂಗ್ ಮಾಡ್ಬೋದು ಸರ್?
ಮೇಡಮ್ ನಮ್ಮಲ್ಲಿ ನೀವು ಬಂದುಬಿಟ್ರೆ ನಿಮಗೆ 250 ರೂಪಾಯಿಂದ 60,000 ರೂಪಾಯಿ ಪ್ರತಿಯೊಂದು ವೆರೈಟೀಸ್ನು ಡಿಫ್ರೆಂಟ್ ಡಿಫ್ರೆಂಟಾಗಿ ಕೊಟ್ಟು ಸಂತೋಷವಾಗಿ ಕಳಿಸ್ಕೊಡ್ತೀವಿ.
ಓಕೆ,
ನಮ್ಮಲ್ಲಿ ನಿಮಗೆ ನೀವು ಆನ್ಲೈನಲ್ಲಿ ಪರ್ಚೇಸ್ ಮಾಡ್ಬೋದು, ವಾಟ್ಸಪ್ ಕಾಲಲ್ಲಿ ಮಾಡ್ಬೋದು, ನೀವು ಬೇಕಾದ್ರೆ ವಿಡಿಯೋ ಕಾಲ್ ಮಾಡಿ ಲೈವಲ್ಲಿ ಸೆಲೆಕ್ಷನ್ ಮಾಡ್ಬೋದು.
ಹಾಂ, ಓಕೆ ಓಕೆ,
ನಿಮಗೆ ಹೋಮ್ ಡೆಲಿವರಿ ಲೋಕಲ್ ಇದ್ದರೆ ಹೋಮ್ ಡೆಲಿವರಿ ಸಿಕ್ಕತ್ತೆ, ಡುಂಜೋ ಮಾಡಿಸಿ ಕಳಿಸ್ಕೊಡ್ತೀವಿ.
ಹಾಂ,
ಥ್ರೌಟ್ ವರ್ಲ್ಡ್ ವೈಡ್ ಶಿಪ್ಪಿಂಗ್ ಕೂಡ ಇದೆ ನಿಮಗೆ.
ಸೂಪರ್.
ಬನ್ನಿ ಖರೀದಿ ಮಾಡಿ, ಯಾವ ಥರ ಬೇಕಾದ್ರೂ ನೀವು ಖರೀದಿ ಮಾಡ್ಬೋದು. ನೋಡಿ, ಇದ್ರ ಬೆಲೆ ಬಂದು ನಿಮಗೆ 1200 ರೂಪಾಯಿ ಮಾತ್ರ ಆಗಿರುತ್ತೆ. ಕಲರ್ಸ್ಗಳಂತೂ ಒಂದಕ್ಕಿಂತ ಸೂಪರ್ ಮೇಡಮ್, ಎಲ್ಲ ಎಕ್ಸಲೆಂಟ್ ಕಲರ್ಸ್ ನೋಡಿ
ಎಸ್. ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಹೌದು, ಹಾಗೆ ಸರ್ ಹೇಳ್ದಂಗೆ ಶುಭಲಕ್ಷ್ಮಿ ಸಿಲ್ಕ್ಸಲ್ಲಿ ಶಾಪಿಂಗ್ ಮಾಡೋದು ತುಂಬಾ ಈಸಿ. ಸೊ ಆನ್ಲೈನ್ ಮುಖಾಂತರ ಕೂಡ ಪರ್ಚೇಸ್ ಮಾಡ್ಕೊಬೋದು, ಆರ್ ಎಲ್ಸ್ Instagram ಥ್ರೂ ಅಲ್ಲಿ ಕೂಡ ನೀವು ಪರ್ಚೇಸ್ ಮಾಡ್ಕೊಬೋದು. ತುಂಬ ಈಸಿ ಆಗಿರುತ್ತೆ. ಸೊ ಪ್ರತಿದಿನ ವೀಡಿಯೋಸ್ ಕೂಡ ಅಪ್ಲೋಡ್ ಆಗ್ತಾ ಇರುತ್ತೆ. ಸ್ಕ್ರೀನ್ಶಾಟ್ ತೊಗೊಂಡು ವಾಟ್ಸಪ್ ಮಾಡಿ ಪರ್ಚೇಸ್ ಮಾಡ್ಕೊಳ್ಳಿ.
ಮೇಡಮ್. ನೋಡಿ, ಈಗ ನೆಕ್ಸ್ಟ್ ನಾನು ನಿಮಗೊಂದು ಸ್ಟೈಪ್ಸ್ ಡಿಸೈನ್ ಕೊಡ್ತಾ ಇದ್ದೀನಿ.
ಓಕೆ,
ಕಂಪ್ಲೀಟ್ಲಿ ಕಾಂಟ್ರಾಸ್ಟು ಸಖತ್ತಾಗಿದೆ ಸಾರಿ. ಬೆಲೆನೂ ಕೂಡ ತುಂಬ ರೀಸನಬಲ್, ತುಂಬ ಏನು ಜಾಸ್ತಿ ಇಲ್ಲ, 1300 ರೂಪಾಯಿ madam, 1300 rupees ಅಷ್ಟೇ.
1300. Super sir. Yes.
ನೋಡಿ, ಭಾಳ ಭಾಳ ಚೆನ್ನಾಗಿದೆ ಸಾರಿ. ವೆರೈಟಿ ಅಂತೂ ಸೂಪರ್ ಆಗಿದೆ. ಈ ಕಾಂಟ್ರಾಸ್ಟ್ ನೀವು ಅಬ್ಸರ್ವ್ ಮಾಡ್ಬೇಕು. ನೀವು ಒಂದೇ ಒಂದು ಥ್ರೆಡ್ ಕೂಡ ಆ ಕಡೆ ಈ ಕಡೆ ಇದಾಗಿಲ್ಲ, ಅಷ್ಟು ನೀಟ್ ಆ್ಯಂಡ್ ಕ್ಲೀನಾಗಿ ಕಾಂಟ್ರಾಸ್ಟ್ ಇದೆ.
ಹ್ಞೂ, ಆಗಿಲ್ಲ, ಕರೆಕ್ಟ್.
ಬೆಲೆನೂ ಕೂಡ ತುಂಬ ರೀಸನಬಲ್, 1300 ರುಪೀಸ್ ಮೇಡಮ್, 1300 ರೂಪಾಯಿ.
Big border.
ನೋಡಿ ಹೇಗಿದೆ ಕಲರ್ಸ್ಗಳು
ಸೊ ಫ್ರೆಂಡ್ಸ್, 1300 ರೂಪಾಯಿಗೆ ಈ ಸೀರೆ ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೋಡಿ.
ಶುಭಲಕ್ಷ್ಮಿ ಸಿಲ್ಕ್ಸ್ನಲ್ಲಿ ನೀವು ಸೀರೆಗಳನ್ನ ಖರೀದಿ ಮಾಡಿದ್ರೆ ಅಂದರೆ ನಿಮಗೆ ಎಕ್ಸ್ಕ್ಲೂಸಿವ್ ಆಫರ್ಸ್ ಮತ್ತು ಏನು ಹೇಳೋದು, ಲೈಕ್ ಫೆಸ್ಟಿವ್ ಸೀಸನ್ಸ್ಗೆ ಅಂದ್ಬಿಟ್ಟು ಧಮಾಕ ಆಫರ್ಸ್ ಎಲ್ಲ ಕೂಡ ಕೊಡ್ತಾ ಇರ್ತಾರೆ.
ಎಸ್, ಹೌದು
ಸೊ ನಿಮಗೆ ನಾರ್ಮಲ್ ಆಗಿ ಶಾಪಿಂಗ್ ಮಾಡಬೇಕು ಅಂದ್ರೂ ಕೂಡ ಶುಭಲಕ್ಷ್ಮಿ ಸಿಲ್ಕ್ಸ್ನ ಮರೀದೆ ಮೈಂಡಲ್ಲಿ
ಮೇಡಮ್. ನೋಡಿ, ಈ ಸಲ ಒಂದು ಕ್ರೇಪಲ್ಲಿ ಡಬಲ್ ಧಮಾಕ ಇರ್ತಕ್ಕಂಥ ಹೊಸ ವೆರೈಟಿ ಕೊಡ್ತಾರೆ. ಎಲ್ಲ 3D style variety madam. ಬರೀ 1400 ರೂಪಾಯಿ ಕೊಡ್ತಾನೆ, ಬನ್ನಿ ಖರೀದಿ ಮಾಡಿ. ಸೂಪರ್ ಐಟಮು, ಕ್ವಾಲಿಟಿ ಅಂತೂ ಸಖತ್ತಾಗೈತೆ, ಬನ್ನಿ ಖರೀದಿ ಮಾಡಿ.
1400 ಸರ್. ಓಕೆ,
ಸೂಪರ್ ಐಟಮ್ ಸಾರ್. ನೋಡಿ ಹೆಂಗೈತೆ ಕ್ವಾಲಿಟಿದು.
<laughs> ಎಸ್,
ಕ್ವಾಲಿಟಿ ಫೀಲ್ ಮಾಡಿದ್ರೆ ಖುಷಿ ಆಗ್ಬಿಡ್ಬೇಕು, ಅಷ್ಟು ಚೆನ್ನಾಗಿದೆ. ಬರೀ 1400 ರುಪೀಸ್. ಕಲರ್ ಅಂತೂ ನೀವು ನೋಡಲೇಬೇಕು, ಒಂದಕ್ಕಿಂತ ಒಂದು ಸಖತ್ತಾಗಿದೆ.
ಇಷ್ಟ ಆಯ್ತಾ?
ಬನ್ನಿ, ಟಚ್ ಮಾಡಿ, ಟಚ್ ಮಾಡಿ ಫೀಲ್ ಮಾಡಿ ನೀವು, ಆಮೇಲೆ ತಗೊಳ್ಳಿ ಸೀರೆ. ಬನ್ನಿ ಸರ್, ನೋಡಿ ಹೆಂಗಿದೆ ವೆರೈಟಿ ನೋಡಿ. ಸೂಪರ್ ಐಟಮು ನೋಡಿ,
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ತುಂಬಾ ಬ್ಯೂಟಿಫುಲ್ ಆಗಿರುವಂತಹ ಕ್ರೇಪ್ ಸಿಲ್ಕ್ ಸ್ಯಾರೀಸ್ಗಳು.
Super item madam.
So ಇದು ಬಂದ್ಬಿಟ್ಟು ನಿಮಗೆ ತುಂಬ ಪ್ರೀಮಿಯಮ್ ಆಗಿದೆ. ಬರೀ 1400 ರುಪೀಸ್ ಕೊಡ್ತಾ ಇರೋದೇ ಬೆಸ್ಟ್ ವಿಷಯ. Because ಈ ಪ್ರೈಸ್ಗೆ ಇದು ನನ್ನ ಕೇಳಿದ್ರೆ ಅಂದ್ರೆ ಪರ್ಸ್ನಲಿ ಸಖತ್ ವರ್ತಿ ಅಂತಲೇ ಹೇಳ್ತೀನಿ. ತುಂಬ ಚೆನ್ನಾಗಿರುವಂಥ ಈ ಸೀರೆಗಳನ್ನ ಬೇಗ ಬೇಗ ಬಂದು ಪರ್ಚೇಸ್ ಮಾಡಿ.
ಮೇಡಮ್ ನೋಡಿ, ಈ ಸಲ ಕೊಡ್ತಾರ ಹೊಸ ವೆರೈಟಿನ ಅಬ್ಸರ್ವ್ ಮಾಡಲೇಬೇಕು ನೀವು. Completely different, totally new variety.
S,
ಬೆಲೆ ಬಂದು ನಿಮಗೆ ಸಖತ್ತಾಗಿದೆ ಮ್ಯಾಮ್, ಸೂಪರ್ ಇದೆ.
ಸೀರೆ ಸಾಫ್ಟ್ ಇದಲ್ಲ ಸರ್?
ಅದಂತೂ ನಾನು ಕ್ವಾಲಿಟಿಲಿ ಕಾಂಪ್ರಮೈಸ್ ಆಗಲ್ಲ ಮೇಡಮ್. ಬೇರೆ ಯಾವ್ದ್ರಲ್ಲಿ ಬೇಕಾದ್ರೂ ಕಾಂಪ್ರಮೈಸ್ ಆಗ್ತೀನಿ, ಕ್ವಾಲಿಟಿಯಲ್ಲಿ ಕಾಂಪ್ರಮೈಸ್ ಇಲ್ಲ.
ಹಾಂ, ಓಕೆ,
ಯಾಕಂದರೆ ಕಸ್ಟಮರ್ಸು ನಮ್ಮ ಅಂಗಡಿನ ಟ್ರಸ್ಟ್ ಇಟ್ಟು ಬರ್ತಾರೆ, ಕ್ವಾಲಿಟಿ ಚೆನ್ನಾಗಿ ಕೊಡ್ತಾರೆ ಅಂದ್ಬಿಟ್ಟು ತೊಗೊಂಡು ಹೋದ್ಮೇಲೆ ಕೂಡ ನಮಗೆ ಎಷ್ಟೋ ಸಲ ಕಾಲ್ ಮಾಡಿ ಹೇಳಿದ್ದಾರೆ. ಆ ವಿಚಾರ ಕೇಳಲಿಕ್ಕೆ ನನಗೆ ಖುಷಿ ಆಗುತ್ತೆ.
ಎಸ್,
ಹಾಗಾಗಿ ನೋಡಿ ಮೇಡಮ್, ಇದು ಬಂದು ನಿಮಗೆ 1500 ರುಪೀಸ್ ಮೇಡಮ್. ಇದು 1500 ರೂಪಾಯಿ.
1500.
ಸಖತ್ತಾಗಿದೆ ಮೇಡಮ್ ಐಟಮ್ ನೋಡಿ, ಒಂದಕ್ಕಿಂತ ಒಂದು ಸೂಪರ್ ಐಟಮು, ಡಿಸೈನ್ ಅಂತೂ ಸಖತ್ತಾಗಿ ಬರುತ್ತೆ ನೋಡಿ. ಇದೆಲ್ಲ ಬಂದು ನಿಮಗೆ ನ್ಯೂ ವೆರೈಟೀಸ್ ನೋಡಿ, ಕಂಪ್ಲೀಟ್ಲಿ ಡಿಫ್ರೆಂಟ್ ಮೇಡಮ್ ಇದು.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಯಾರಿಗಾದ್ರೂ ಈ ಸೀರೆಗಳೆಲ್ಲ ಬೇಕಾ, ಇದನ್ನು ಕೂಡ ಒಂದು ಪರ್ಚೇಸ್ ಮಾಡ್ಕೊಳ್ಳಿ. ಸೂಪರ್ ಆಗಿರುವಂಥ ಬರೀ 1500 ರೂಪಾಯಿ ಬೆಲೆಗೆ ಈ ಸೀರೆಗಳನ್ನ ನಿಮ್ಗೆ ಸರ್.
ವಾವ್, ಸಖತ್ತಾಗಿದೆಲ್ಲ ಮೇಡಮ್ ಇದು. Yellow colour big ಬಾರ್ಡ್ರು, ಇದು ಸೋತಾಪುರಿ ಮಾವಿನಕಾಯಿ ಇದ್ದಂಗೆ ಬುಟ್ಟ ನೋಡಿ, ಸಖತ್ತಾಗಿದೆ.
S, super ಆಗಿದೆ. ಹಾಂ,
ಉದ್ದನೆ ಸೋತಾಪುರಿ ಮಾವಿನಕಾಯಿ ಬರುತ್ತೆ, ನೋಡಿದ್ದೀರಲ್ವ ಗೊತ್ತಿಲ್ಲ, ಎಲ್ಲರೂ ಆಲ್ಮೋಸ್ಟ್ ನೋಡಿರ್ತಾರೆ ಬಿಡಿ ಸೋತಾಪುರಿ ಮಾವಿನಕಾಯಿ.
ಎಸ್,
ಆ ಥರ ಬುಟ್ಟ ಮೇಡಮ್, ಸಖತ್ತಾಗಿದೆ ವೆರೈಟಿ ಇದು. ಬೆಲೆ ಬರೀ 1600 ರುಪೀಸ್ ಮೇಡಮ್, ವಿತ್ ಕುಚ್ಚು ಕೂಡ ಬಂದ್ಬಿಡುತ್ತೆ. ಕ್ವಾಲಿಟಿ ಬಟ್ಟೆ ಅಂತೂ ಸಖತ್ತು ಸಾಫ್ಟ್ ಬಟ್ಟೆ ಮೇಡಮ್, ಅಷ್ಟು ಚೆನ್ನಾಗಿ ಸೂಪರ್ ಆಗಿದೆ ಮೇಡಮ್.
ಆ ಕಲರೇ ತುಂಬ ಯುನೀಕ್ ಆಗಿದೆ ಸರ್.
ಕಲರು ಚೆನ್ನಾಗಿದೆ, ಡಿಸೈನ್ಗಳಂತೂ ಒಂದಕ್ಕಿಂತ ಒಂದು ಸೂಪರ್ ಮೇಡಮ್.
ಏನು ಕಲರ್?
ಇದರಲ್ಲಿ ಬೆಂಟೆಕ್ಸ್ ಬಾರ್ಡರ್ ಕೂಡ ಬಂದಿದೆ ನೋಡಿ, ಬೆಂಟೆಕ್ಸ್ ಬಾರ್ಡರ್ ಕೂಡ ಇದೆ ಇದರಲ್ಲಿ ನೋಡಿ, ಕಂಪ್ಲೀಟ್ಲಿ ಡಿಫ್ರೆಂಟ್.
ಹಾಂ, ಅಯ್ಯೋ, ನನ್ನ ಮಗನೇ ಹೇಳ್ತಾ ಇದ್ದಾನೆ ಅಯ್ಯೋ
ಎಸ್, ವಾವ್, ಸೂಪರ್ ಅಂತ ಅವನು ಕೂಡ ನೋಡಿ, ತುಂಬಾ ಚೆನ್ನಾಗಿದೆ ವೆರೈಟಿ.
ಎಸ್.
ಬೆಂಟೆಕ್ಸ್ ಬಾರ್ಡ್ರು 1600 ರುಪೀಸ್ಗೆ ಒಳ್ಳೆ ವರ್ತಿ ಸಾರಿ ಮೇಡಮ್ ಇದು. ಬರೀ ಖರೀದಿ ಮಾಡಿ ನೋಡಿ
ಸೊ ಫ್ರೆಂಡ್ಸ್, ನೋಡ್ತಾ ಅಂದ್ರಲ್ಲ, ಯಾರಿಗಾದ್ರೂ ಈ ಸೀರೆಗಳೆಲ್ಲ ಬೇಕಂದ್ರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೋಬೋದು. ನಿಮಗೆ ಡಿಫ್ರೆಂಟ್ ಡಿಫ್ರೆಂಟ್ ಬಾರ್ಡರ್ಸು ಮತ್ತು ಒಳಗಡೆ ಇರುವಂಥ ಬುಟ್ಟಾಸ್ಗಳು ಕೂಡ ಅಷ್ಟೇ ಯುನೀಕ್ ಆಗಿ ಮಾಡಿದ್ದಾರೆ. ಈ ಪ್ರೈಸ್ಗೆ ಇದು ಕೂಡ ಅಷ್ಟೇ ಸೂಪರ್ ವರ್ತಿ. ನಿಮ್ಮ ಬಡ್ಜೆಟ್ ಏನಾದರೂ ಒಂದು ಬಿಲೋ 2000 ರುಪೀಸ್ ಆಗಿದ್ರೆ ಈ ಸೆಗ್ಮೆಂಟೇ ನಿಮಗೆ ಇಷ್ಟ ಆಗುತ್ತೆ. ಸೊ ತುಂಬ ಚೆನ್ನಾಗಿರುವಂಥ ಈ ಸೀರೆಗಳನ್ನ ಬೇಗ ಬೇಗ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಮೇಡಮ್. ನೋಡಿ, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ 1000 ರೂಪಾಯಿಂದ ಸ್ಟಾರ್ಟ್ ಮಾಡಿ 2000 ಬಿಲೋ ಬರ್ತಕ್ಕಂಥ ವೆರೈಟೀಸ್ನ ತೋರಿಸಿದ್ದೀನಿ. ಪ್ರತಿ ದಿವಸ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇರ್ತೀವಿ, ದಯವಿಟ್ಟು ನೋಡಿ ಬಂದು ನಮಗೂ ಕೂಡ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
Thank you so much sir.